Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಕನ್ನಡದ ಖ್ಯಾತ ನಟಿ ವಿಜಯಲಕ್ಷ್ಮಿ ಕಳೆದ ದಿನದಲ್ಲಿ ತಮ್ಮ ಆರೋಗ್ಯದಲ್ಲಿ ಏರುಪೇರು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಆಸ್ಪತ್ರೆಗೆ ದಾಖಲಾಗಿದ್ರು. ಈ ಸಂದರ್ಭದಲ್ಲಿ ಆಸ್ಪತ್ರೆಗೆ ಕಟ್ಟೋದಕ್ಕೆ ಹಣವಿಲ್ಲ ಅಂತ ನಟಿ ವಿಜಯಲಕ್ಷ್ಮಿಯವರ ಸಹೋದರಿ ಅಳುತ್ತಾ ಮಾಧ್ಯಮಗಳ ಮೂಲಕ ಕನ್ನಡ ಚಿತ್ರರಂಗ ಸಹಾಯ ಮಾಡಿ ಅಂತ ಕೇಳಿಕೊಂಡಿದ್ರು. ಹೌದು, ಇದೀಗ ಸ್ವತಃ ವಿಜಯಲಕ್ಷ್ಮಿ ಅವರೇ ತಮ್ಮ ಆರೋಗ್ಯದ ಕುರಿತು ಹಾಗೂ ಖ್ಯಾತ ನಟ ಕಿಚ್ಚ ಸುದೀಪ್ ಅವರ ಬಗ್ಗೆನೂ ಕಣ್ಣೀರು ಹಾಕುತ್ತಾ ಮಾತನಾಡಿದ್ದಾರೆ. ಅದೇನು ಅಂತ ಮುಂದೆ ನೋಡಿ. ನಟಿ ವಿಜಯಲಕ್ಷ್ಮಿಯವರು ಕಳೆದ 5 ದಿನಗಳಿಂದ ಮಲ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ರು. ಇವರಿಗೆ ನಮ್ಮ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ಸಮಾಧಾನಪಡಿಸಿ 1 ಲಕ್ಷ ರೂಪಾಯಿ ಆರ್ಥಿಕ ಸಹಾಯವನ್ನ ಮಾಡಿದ್ದಾರೆ. ಹೀಗಾಗಿ ನಟಿ ವಿಜಯಲಕ್ಷ್ಮಿ ಅವರು ಕಿಚ್ಚ ಸುದೀಪ್ ಅವರು ಮಾಡಿದ ಸಹಾಯಕ್ಕೆ ಮತ್ತು ಮಾಧ್ಯಮಗಳಿಗೆ ಭಾವುಕರಾಗಿ ಧನ್ಯವಾದ ತಿಳಿಸಿ ಹೀಗಂದಿದ್ದಾರೆ. ಮಾಧ್ಯಮದವರಿಗೆ ನನ್ನ ಈ ಪರಿಸ್ಥಿತಿಯನ್ನ ಎಲ್ರಿಗೂ ತಲುಪಿಸಿದ್ದೀರಾ ಅಂತ thanks ತಿಳಿಸಿದ್ದಾರೆ. ಇನ್ನೂ ಮಾತನಾಡಿದ ಅವರು, ನಾನು ಮಲಗಿದ್ದೆ, ಆ ಸಂದರ್ಭದಲ್ಲಿ ಸುದೀಪ್ ಸರ್ ನನಗೆ 1 ಲಕ್ಷ ರೂಪಾಯಿಯನ್ನ ತಲುಪಿಸಿದ್ದಾರೆ ಅಂತ ಗೊತ್ತಾಯಿತು. ತುಂಬಾ ಧನ್ಯವಾದ ಸುದೀಪ್ ಸರ್. ಇನ್ನು ಡಾಕ್ಟರ್ ಕೂಡ ನೀವು ಹುಷಾರಾಗ್ತಾ ಇದ್ದೀರಾ ಅಂತ ಕೂಡ ತಿಳಿಸಿದ್ದಾರೆ. ನನಗೆ ಸುದೀಪ್ ಸರ್ ಸಹಾಯ ಮಾಡ್ತಾರೆ ಅಂತ ಅಂದುಕೊಂಡೇ ಇರಲಿಲ್ಲ. ಇನ್ನು ನಾನು 3 ದಿನದಲ್ಲಿ ಡಿಸ್ಚಾರ್ಜ್ ಆಗಿ ಖಂಡಿತವಾಗ್ಲೂ ಮಾಧ್ಯಮದವರ ಜೊತೆ ಮಾತಾಡ್ತೀನಿ. ನನಗೆ ಸಹಾಯ ಮಾಡಿದ ಮಾಧ್ಯಮದವರಿಗೂ thanks ಅಂದಿದ್ದಾರೆ ವಿಜಯಲಕ್ಷ್ಮಿ. ಆದಷ್ಟು ಬೇಗ ಹುಷಾರಾಗಿ ಬನ್ನಿ ಅಂತ ನಾವು ಕೂಡ ಹಾರೈಸುತ್ತಾ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.